31 ವರ್ಷಗಳ ಬಳಿಕ ರಾಮ ಜನ್ಮಭೂಮಿ ಹೋರಾಟ ಪ್ರಕರಣಕ್ಕೆ ಈಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಈ ಕುರಿತಾಗಿ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. 31 ವರ್ಷಗಳ ಬಳಿಕ ರಾಮ ಜನ್ಮಭೂಮಿ ಹೋರಾಟ ಪ್ರಕರಣ, ಹೋರಾಟದಲ್ಲಿ ಭಾಗಿಯಾಗಿದ್ದ ಹಿಂದೂ ಕಾರ್ಯಕರ್ತರು ಡಿಸೆಂಬರ್ 5, 1992ರಂದು ಹುಬ್ಬಳ್ಳಿ ನಗರದಲ್ಲಿ ಸಂಭವಿಸಿದಂತಹ ಗಲಭೆ ಇದು. ಹಿಂದೂ ಕಾರ್ಯಕರ್ತರು ನಡೆಸಿದಂತಹ ಹೋರಾಟದಲ್ಲಿ ಈ ಗಲಭೆ ನಡೆದಿತ್ತು. ಪ್ರಕರಣದ ಮೂರನೇ ಆರೋಪಿಯಾಗಿದ್ದಂತಹ ಶ್ರೀಕಾಂತ್ ಪೂಜಾರಿಯ ಬಂಧನ ಆಗಿದೆ. 31 ವರ್ಷಗಳ ಬಳಿಕ ಶ್ರೀಕಾಂತ್ ಪೂಜಾರಿ ಬಂಧನಕ್ಕೆ ಕುಟುಂಬಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಶಹರ ಪೊಲೀಸ್ ಠಾಣೆಗೆ ವಿಎಚ್ಪಿ ಕಾರ್ಯಕರ್ತರಿಂದ ಮುತ್ತಿಗೆ ಹಾಕಲಾಗಿದೆ. ಠಾಣೆ ಮುಂದೆ ಜಮಾಯಿಸಿದ ಕಾರ್ಯಕರ್ತರಿಂದ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರನ್ನ ಬಂಧನಕ್ಕೆ ಆಕ್ರೋಶ ಕೂಡ ಈಗ ಹೊರಹಾಕಲಾಗಿದೆ. ಬೆಂಕಿ ಹಚ್ಚಿದ ಪ್ರಕರಣದಲ್ಲಿ 9 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಈಗ ಪೂಜಾರಿ ಕುಟುಂಬಸ್ಥರನ್ನ ಭೇಟಿ ಮಾಡಿದ ಶಾಸಕ ಮಹೇಶ್ ತೆಂಗಿನಕಾಯಿ ಬಿಡುಗಡೆಗೆ ಸಹಾಯ ಮಾಡುವುದಾಗಿ ಭರವಸೆಯನ್ನ ಕೂಡ ನೀಡಿದ್ದಾರೆ. ಇದು 31 ವರ್ಷಗಳ ಬಳಿಕ ರಾಮ ಜನ್ಮಭೂಮಿ ಹೋರಾಟದ ಪ್ರಕರಣ ಇದು. 31 ವರ್ಷದ ಬಳಿಕ ಹೋರಾಟದ ಪ್ರಕರಣ ಇದು. ಹೋರಾಟದಲ್ಲಿ ಭಾಗಿಯಾಗಿದ್ದಂತಹ ಹಿಂದೂಪರ ಕಾರ್ಯಕರ್ತರು ಡಿಸೆಂಬರ್ 5, 1992ರಂದು ಹುಬ್ಬಳ್ಳಿ ನಗರದಲ್ಲಿ ಸಂಭವಿಸಿದಂತಹ ಗಲಭೆ ಇದು. ಹಿಂದೂ ಕಾರ್ಯಕರ್ತರು ನಡೆಸಿದಂತಹ ಗಲಭೆಯಲ್ಲಿ ಈ ಪ್ರಕರಣದ ಮೂರನೇ ಆರೋಪಿಯಾಗಿದ್ದಂತಹ ಶ್ರೀಕಾಂತ್ ಪೂಜಾರಿಯ ಬಂಧನ ಆಗಿದೆ. ಈಗ ಶ್ರೀಕಾಂತ್ ಪೂಜಾರಿ ಬಂಧನಕ್ಕೆ ಕುಟುಂಬಸ್ಥರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಶಹರ ಪೊಲೀಸ್ ಠಾಣೆಗೆ ವಿಎಚ್ಪಿ ಕಾರ್ಯಕರ್ತರಿಂದ ಮುತ್ತಿಗೆ ಕೂಡ ಹಾಕಲಾಗಿದೆ. ಠಾಣೆ ಮುಂದೆ ಜಮಾಯಿಸಿದ ಕಾರ್ಯಕರ್ತರಿಂದ ಪ್ರತಿಭಟನೆ. ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರನ್ನ ಬಂಧನಕ್ಕೆ ಆಕ್ರೋಶ ಕೂಡ ಹೊರಹಾಕಲಾಗ್ತಾ ಇದೆ. ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬೆಂಕಿ ಹಚ್ಚಿದ ಪ್ರಕರಣದಲ್ಲಿ 9 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಎಫ್ಐಆರ್ ನಲ್ಲಿ ಮೂರನೇ ಆರೋಪಿ ಪೂಜಾರಿ ಕುಟುಂಬವನ್ನ ಭೇಟಿ ಮಾಡಿದಂತಹ ಶಾಸಕ ಮಹೇಶ್ ತೆಂಗಿನಕಾಯಿ ಬಿಡುಗಡೆಯ ಸಹಾಯವನ್ನ ಮಾಡುವುದಾಗಿ ಭರವಸೆಯನ್ನ ಕೂಡ ನೀಡಿದ್ದಾರೆ.
31 ವರ್ಷದ ಬಳಿಕ ರಾಮ ಜನ್ಮಭೂಮಿ ಹೋರಾಟ ಪ್ರಕರಣ ಹೋರಾಟದಲ್ಲಿ ಭಾಗಿಯಾಗಿದ್ದಂತಹ ಹಿಂದೂ ಕಾರ್ಯಕರ್ತರು ಡಿಸೆಂಬರ್ 5, 1992ರಂದು ಹುಬ್ಬಳ್ಳಿ ನಗರದಲ್ಲಿ ನಡೆದಂತಹ ಗಲಭೆ ಇದು. ಹೋರಾಟದಲ್ಲಿ ಭಾಗಿಯಾಗಿದ್ದಂತಹ ಹಿಂದೂ ಕಾರ್ಯಕರ್ತರು 9 ಜನ ಕಾರ್ಯಕರ್ತರು ಬೆಂಕಿ ಹಚ್ಚಿದ್ದಕ್ಕೆ ಎಫ್ಐಆರ್ ದಾಖಲಾಗಿತ್ತು. ಈಗ ಮೂರನೇ ಆರೋಪಿ ಶಶಿಕಾಂತ್ ಬಂಧನ ಆಗಿದೆ. ಶ್ರೀಕಾಂತ್ ಪೂಜಾರಿ ಬಂಧನ ಆಗಿದೆ. ಶ್ರೀಕಾಂತ್ ಪೂಜಾರಿ ಬಂಧನಕ್ಕೆ ಈಗ ಕುಟುಂಬಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ವಿರೋಧಿ ತಹಸೀಲ್ದಾರ್ಗೆ ಬೋಲೋ ಭಾರತ್ ಮಾತಾ ಕಿ.
ಪೊಲೀಸ್ ಅಧಿಕಾರಿಗಳು ಹಿಂದೂ ಕಾರ್ಯಕರ್ತರನ್ನ ಹೆದರಿಸಬೇಕು, ಅವ್ರನ್ನ ಬೆದರಿಸ್ಬೇಕು, ಬಗ್ಗು ಬಡಿಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ನೀವೆಲ್ಲ ಬಂಧನ ಮಾಡ್ತಾ ಇದ್ದೀರಿ. 1992ರಾಗ FIR ಆಗಿದ್ದನ್ನ 31 ವರ್ಷದ ಮೇಲೆ ನಿಮ್ಮ PI ಅವ್ರನ್ನ ಕರೆಸಿ ಒಂದೆರಡು ಮಾತಾಡ್ತೀರಿ, ಹೋಗ್ಬಿಡ್ತೀರಿ.
ಸರ್, ಅವ್ರಿಬ್ಬರನ್ನ ಇಲ್ಲೇ ಇದ್ದ ಸ್ಟೇಷನ್ ಒಳಗಡೆ ಇಬ್ಬರು ಅರೆಸ್ಟ್ ಮಾಡಿರಿ. ಹಂಗಂದ್ರೆ ಬೇರೆ ಸ್ಟೇಷನ್ ಒಳಗಡೆ LPC ಇಲ್ವಾ ಇಲ್ವಾ? ನಾ ಅದೇ ಕೇಳಿದೀನಿ ಸರ್, ನಮ್ಮ ಸಂಘಟನೆ ಸಂಬಂಧಪಟ್ಟಂತ ಕೇಸುಗಳು ಬೇರೆ ಎಲ್ಲೂ ಇಲ್ವ ಹೇಳಿ ನೋಡೋಣ.
ಎರಡು ಆಪರೇಷನ್ನಾಗ ಕೈಗೂ ಮತ್ತೆ ಎಲ್ಲ ಅಮೌಂಟ್ ಹಾಕಿ.
ಇಷ್ಟು ದಿನ ಮನ್ಯಾಗ ಐತ್ರಿ ಸರ್ ಅವ್ರು. ಈಗ 2 ದಿನ ಆಟೋ ತಂದಾರ, ಇದೊಂದ್ ಕೆಲಸ ಪಾಪ ಅವ್ರಿಗೆ.
ಈ ಕಡೆ ಬರ್ರಿ.
ಇಲ್ರಿ, ಕರ್ದಿಲ್ರಿ ಸರ್.
ಯಾವಾಗ ಏನ್ ಕರ್ದಿಲ್ಲ? ಸೋಮವಾರ ಇನ್ನೊಂದು 2 ದಿವಸ ನಾವು ಅದನ್ನ ಹಾಕಿ ಬೇರೆ ಮಾಡ್ಸಕ್ಕೆ.
ವಿರೋಧಿ ತಹಸೀಲ್ದಾರ್ಗೆ ಬೋಲೋ ಭಾರತ್ ಮಾತಾ ಕಿ.
ಪೊಲೀಸ್ ಅಧಿಕಾರಿಗಳು ಹಿಂದೂ ಕಾರ್ಯಕರ್ತರನ್ನ ಹೆದರಿಸಬೇಕು, ಅವ್ರನ್ನ ಬೆದರಿಸ್ಬೇಕು, ಬಗ್ಗು ಬಡಿಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ನೀವೆಲ್ಲ ಬಂಧನ ಮಾಡ್ತಾ ಇದ್ದೀರಿ. 1992ರಾಗ FIR ಆಗಿದ್ದನ್ನ 31 ವರ್ಷದ ಮೇಲೆ ನಿಮ್ಮ PI ಅವ್ರನ್ನ ಕರೆಸಿ ಒಂದೆರಡು ಮಾತಾಡ್ತೀರಿ, ಹೋಗ್ಬಿಡ್ತೀರಿ.
ಎಸ್, 31 ವರ್ಷದ ಬಳಿಕ ಈಗ ಹುಬ್ಬಳ್ಳಿಯಲ್ಲಿ ರಾಮ ಜನ್ಮಭೂಮಿ ಪ್ರಕರಣಕ್ಕೆ ಏನು ಹೋರಾಟ ನಡೆದಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಮೂರನೇ ಆರೋಪಿಯಾದಂತಹ ಹಿಂದೂ ಕಾರ್ಯಕರ್ತರು ಹುಬ್ಬಳ್ಳಿಯಲ್ಲಿ ನಡೆಸಿದಂತಹ ಗಲಭೆಯಲ್ಲಿ ಮೂರನೇ ಆರೋಪಿ ಶ್ರೀಕಾಂತ್ ಪೂಜಾರಿಯ ಬಂಧನ ಆಗಿದೆ. ಇದನ್ನ ವಿರೋಧಿಸಿ ಈಗ ಕಾರ್ಯಕರ್ತರು ಹೋರಾಟವನ್ನ ಕೂಡ ನಡೆಸ್ತಾ ಇದ್ದಾರೆ. ಕುರಿತಾಗದಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ರಮೇಶ್ ನನ್ನೊಟ್ಟಿಗಿದ್ದಾರೆ. ರಮೇಶ್, ಏನಿದು ಪ್ರಕರಣ? ಯಾಕೆ ಈಗ 31 ವರ್ಷದ ಬಳಿಕ ಇದು ರಿಓಪನ್ ಆಗಿದೆ?
ಎಸ್ ಅನುಷಾ, ಏನು 3 ದಶಕ ಅಂದ್ರೆ 30 ವರ್ಷಗಳ ಹಿಂದೆ ರಾಮ ಜನ್ಮಭೂಮಿ ಹೋರಾಟ ಸಂಬಂಧ ಹುಬ್ಬಳ್ಳಿಯಲ್ಲಿ ಒಂದು ಗಲಭೆ ಆಗಿತ್ತು. ಅದು ಡಿಸೆಂಬರ್ 5, 1992ರಲ್ಲಿ ಒಂದು ಹುಬ್ಬಳ್ಳಿ ನಗರದಲ್ಲಿ ಗಲಾಟೆ ಆಗಿತ್ತು. ಆ ಗಲಾಟೆ ನಡೆದ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಅಂಗಡಿ ಮಳಿಗೆಗಳಿಗೆ ಬೆಂಕಿ ಹಚ್ಚಿದ ಆರೋಪದ ಮೇಲೆ ಒಂದು ಕೇಸ್ ದಾಖಲಾಗಿತ್ತು ಅನುಷಾ. ಆ ಕೇಸನ್ನ ಈಗ 31 ವರ್ಷಗಳ ಬಳಿಕ ರಿಓಪನ್ ಮಾಡಿ ಅದರಲ್ಲಿ ಭಾಗಿ ಆದಂತ 9 ಜನಗಳ ಮೇಲೆ FIR ಮಾಡಿ ಬಂಧನ ಆಗ್ಬೇಕಂತ ಆದೇಶ ಹೊರಡಿಸಿದ್ದಾರೆ ಅನುಷಾ. ಈ ಪ್ರಕಾರ ನಿನ್ನೆ 3 ಜನಗಳನ್ನ ಹಿಂದೂ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿ ಬಂಧಿಸಿದ್ದಾರೆ ಮಾಡ ಅನುಷಾ.
ಅಲ್ಲ, ಇದ್ರಲ್ಲಿ ಏನಾದ್ರೂ ರಾಜಕೀಯ ಪಿತೂರಿ ಇದೆಯಾ ಅಂತ? ಈ ರೀತಿಯಾಗಿ 31 ವರ್ಷದ ಬಳಿಕ ಮತ್ತೆ ಕೇಸ್ ರಿಓಪನ್ ಆಗಿದೆ ಅಂದ್ರೆ ಇಷ್ಟು ವರ್ಷ ಏನ್ ಮಾಡ್ತಾ ಇದ್ರು ಇವರು?
ಹೌದು ಅನುಷಾ, ಏನು ಅಂತಂದ್ರೆ ಈಗ ಆರೋಪಿ ಶ್ರೀಕಾಂತ್ ಪೂಜಾರಿಯನ್ನ ನಿನ್ನೆ ಬಂಧನ ಮಾಡಿ ಶುಕ್ರವಾರ ಬಂಧನ ಮಾಡಿದ್ದಾರೆ. ಅದರಲ್ಲ ಈಗ ಹಿಂದೂ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಇನ್ನು 31 ವರ್ಷಗಳ ಮೇಲೆ ಬಳಿಕ ಈಗ ಕೇಸ್ ಓಪನ್ ಮಾಡಿದ್ರ ಇದು ಹಿಂದೂಗಳನ್ನ ಹತ್ತಿಕ್ಕುವಂತ ಕೆಲಸ ಮಾಡಿದ್ದಾರೆ, ಇದು ಕಾಂಗ್ರೆಸ್ ಸರ್ಕಾರದ ಕೈವಾಡ ಅಂತಂದು ದೂರು ನೀಡಿ ನಿನ್ನೆ ಪ್ರತಿಭಟನೆ ಮಾಡಿದ್ದಾರೆ ಅನುಷಾ ಶಹರ ಪೊಲೀಸ್ನಲ್ಲಿ.
ಎಸ್, ಅಲ್ಲ, ಈಗ ರಾಮ ಜನ್ಮಭೂಮಿ ಉದ್ಘಾಟನೆ ಆಗುವಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಕೇಸ್ ಗಳನ್ನ ರಿಓಪನ್ ಮಾಡ್ತಾ ಇರುವಂತದ್ದು ಏನಾದ್ರೂ ಅಲ್ಲಿ ರಾಜಕೀಯ ಕೈವಾಡಗಳಿದ್ಯಾ ಅಂತ?
ಹೌದು ಅನುಷಾ, ಯಾಕಂದ್ರೆ 31 ವರ್ಷಗಳ ಬಿಟ್ಟು ಇವತ್ತು ಈಗ ಮಾಡ್ತಾ ಇದಾರೆ ಅಂದ್ರೆ ಈಗ ಬರುವ ಮುಂದಿನ ದಿನದಲ್ಲಿ ಈಗ ಅಯೋಧ್ಯೆಯಲ್ಲಿ ರಾಮ ಭೂಮಿ ಉದ್ಘಾಟನೆ ಆಗ್ತಾ ಇದೆ. ಇದರಲ್ಲಿ ಕಾಂಗ್ರೆಸ್ ಸರ್ಕಾರ ಹಿಂದೂ ಕಾರ್ಯಕರ್ತರ ಹತ್ತಿಕ್ಕಿ ಅವರ ಹೋರಾಟವನ್ನು ಹತ್ತಿಕ್ಕುವಂತ ಕಾರ್ಯ ಮಾಡಿದೆ ಅಂತಂದು ಹಿಂದೂ ಕಾರ್ಯಕರ್ತರು ಆರೋಪ ಮಾಡಿದ್ದಾರೆ ಅನುಷಾ.
ಎಸ್, ಮಿಕ್ಕ 9 ಜನ ಈಗ ಅವ್ರ ಮೇಲೂ ಕೂಡ ಕೇಸ್ ರಿಓಪನ್ ಆಗಿದ್ಯಾ ಅಥವಾ ಶ್ರೀಕಾಂತ್ ಮೇಲೆ ಮಾತ್ರ ಈ ರೀತಿಯಾಗಿ ರಿಓಪನ್ ಆಗಿದ್ಯಾ ಕೇಸ್?
ಇಲ್ಲ ಅನುಷಾ, ಈಗ ಸರಾಸರಿ 9 ಜನಗಳ ಮೇಲೆ ಕೇಸ್ ಹಾಕಿದ್ದಾರೆ. ಈಗ 3 ಜನಗಳನ್ನ ಬಂಧನ ಮಾಡಿದ್ದಾರೆ. ಇನ್ನು ಉಳಿದಂತ ಹಿಂದೂ ಕಾರ್ಯಕರ್ತರು ಪೊಲೀಸರ ಕೈಗೆ ಸಿಕ್ಕಿಲ್ಲ ಅನುಷಾ.
ಅಲ್ಲ, ಯಾವ ದಾಖಲೆ ಮೇಲೆ ಇವರು 31 ವರ್ಷದ ಬಳಿಕ ಯಾವ ದಾಖಲೆ ಸಿಕ್ಕಿದೆ ಅಂತ ಕೇಸನ್ನ ರಿಓಪನ್ ಮಾಡಿದ್ದಾರೆ ಅಂತ ಏನಾದ್ರು ಗೊತ್ತಾಯ್ತಾ?
ಅದು ಹೆಚ್ಚಿನ ಮಾಹಿತಿಗಾಗಿ ಅನುಷಾ, ಅವಾಗಿನ ತೆಗೆದ ಫೋಟೋ ಇರುತ್ತಲ್ಲ, ಆ ಮಾಹಿತಿ ಆಧಾರದ ಮೇಲೆ ಈಗ ಅವರ ಮೇಲೆ ಕೇಸ್ ಹಾಕಿದ್ದಾರೆ ಅನುಷಾ.
ಅಲ್ಲ, ಇಷ್ಟು ವರ್ಷ ಏನ್ ಮಾಡ್ತಾ ಇದ್ರು ಇವರು ಅಂತ? ಇಷ್ಟು ವರ್ಷ 31 ವರ್ಷ ಇಲ್ಲದೆ ಇರುವಂತದ್ದು ಈಗ ರಾಮ ಜನ್ಮಭೂಮಿ ಉದ್ಘಾಟನೆ ಆಗುವಂತ ಸಮಯದಲ್ಲಿ ಈ ಕೇಸ್ ರಿಓಪನ್ ಆಗಿದೆ ಅಂದ್ರೆ ಇಷ್ಟು ವರ್ಷ ಎಲ್ಲಿ ಹೋಗಿದ್ರು ಇವರು?
ಅದೇ ಅನುಷಾ, ಈಗ ಬಿಜೆಪಿ ಕಾರ್ಯಕರ್ತರು ಅಥವಾ ಅಲ್ಲ ಹಿಂದೂ ಕಾರ್ಯಕರ್ತರು ಏನ್ ಹೇಳ್ತಾ ಇದಾರೆ, ಈಗ 31 ವರ್ಷಗಳ ಬಿಟ್ಟು ಈಗ ಏಕೆ ನೀವು ಕೇಸು ರೀಓಪನ್ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಈಗ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ಉದ್ಘಾಟನೆ ಇದೆ. ಈಗ ಇದು ನಿಮ್ಮ ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕು. ಈಗ ಇದರಲ್ಲಿ ನಮ್ಮ ಹಿಂದೂಗಳ ಹತ್ತಿರುವಂತ ಕಾರ್ಯ ಮಾಡ್ತಿದ್ದಾರೆ. ಇಲ್ಲಿವರೆಗೂ ಬಿಟ್ಟು ಇವಾಗ ಯಾಕೆ ಮಾಡ್ತಿದ್ದಾರೆ ಅಂತಂದು ಇವರು ಆಕ್ರೋಶ ಹೊರತುಪಡಿಸಿದ್ದಾರೆ ಅನುಷಾ.
ಎಸ್, ಧನ್ಯವಾದಗಳು ರಮೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಹುಬ್ಬಳ್ಳಿಯಲ್ಲಿ ಬೆಂಕಿ ಹಚ್ಚಿದ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದೆ. 31 ವರ್ಷದ ಬಳಿಕ ಬಂಧನ ಕೂಡ ಮಾಡಲಾಗಿದೆ. ರಾಮ ಜನ್ಮಭೂಮಿ ಹೋರಾಟದ ಸಮಯದಲ್ಲಿ ಈ ರೀತಿಯಾಗಿ ಒಂದು ಮಳಿಗೆಗೆ ಬೆಂಕಿಯನ್ನ ಹಚ್ಚಿದ್ರು ಅಂತ 9 ಜನರ ಮೇಲೆ ಎಫ್ಐಆರ್ ದಾಖಲಾಗಿತ್ತು. ಆ ಪ್ರಕರಣಕ್ಕೆ ಈಗ 31 ವರ್ಷದ ಬಳಿಕ ಹೊಸ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಡಿಸೆಂಬರ್ 5, 1992ರಂದು ಹುಬ್ಬಳ್ಳಿ ನಗರದಲ್ಲಿ ನಡೆದಿದ್ದಂತಹ ಗಲಭೆ ಇದು. ಈ ಗಲಭೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಮೂರನೇ ಆರೋಪಿ ಶ್ರೀಕಾಂತ್ ಪೂಜಾರಿಯನ್ನ ಬಂಧನ ಮಾಡಲಾಗಿದೆ. ನಿನ್ನೆ ಶ್ರೀಕಾಂತ್ ಪೂಜಾರಿ ಬಂಧನಕ್ಕೆ ಈಗ ಕುಟುಂಬಸ್ಥರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಇಲ್ಲಿ ಈಗ ರಾಜಕೀಯ ಹುನ್ನಾರ ಏನಾದ್ರೂ ಇದೆಯಾ, ರಾಜಕೀಯ ಕೈವಾಡ ಇದೆಯಾ ಅನ್ನೋ ಶಂಕೆ ಕೂಡ ಹೊಗೆ ಆಡ್ತಾ ಇದೆ. ಯಾಕಂದ್ರೆ 31 ವರ್ಷದ ಬಳಿಕ ರಾಮ ಜನ್ಮಭೂಮಿ ಉದ್ಘಾಟನೆ ಸಮಯದಲ್ಲಿ ಈ ರೀತಿಯಾಗಿ ಮಾಡ್ತಾ ಇರೋದು ಯಾವ್ದಾದ್ರೂ ರಾಜಕೀಯ ಪಿತೂರಿ ಇದೆಯಾ ಇಲ್ಲಿ ಅಂತ.
ಅಲ್ಲ, ಮತ್ತೆ ಹಿಂದೆ ಏನ್ ಬಂದು ಎಲ್ಲಿ ಕರ್ದಿಲ್ಲ ಯಾವಾಗ?
ಇಲ್ರಿ, ಕರ್ದಿಲ್ರಿ ಸರ್.
ಯಾವಾಗ ಏನ್ ಕರ್ದಿಲ್ಲ? ಸೋಮವಾರ ಇನ್ನೊಂದ್ 2 ದಿವಸ ನಾವು ಅದನ್ನ ಹಾಕಿ ಬೇಲ್ ಮಾಡ್ಸಕ್ಕೆ ಏನ್ ಬೇಕಾದ್ರೆ.
ವಿರೋಧಿ ತಹಸೀಲ್ದಾರ್ಗೆ ಬೋಲೋ ಭಾರತ್ ಮಾತಾ ಕಿ.
ಪೊಲೀಸ್ ಅಧಿಕಾರಿಗಳು ಹಿಂದೂ ಕಾರ್ಯಕರ್ತರನ್ನ ಹೆದರ್ಸ್ಬೇಕು, ಅವ್ರನ್ನ ಬೆದರಿಸ್ಬೇಕು, ಬಗ್ಗು ಬಡಿಬೇಕು ಅನ್ನುವಂತ ಏಕೈಕ ಉದ್ದೇಶದಿಂದ ನೀವೆಲ್ಲ ಬಂಧನ ಮಾಡ್ತಾ ಇದ್ದೀರಿ. 1992ರಾಗ FIR ಆಗಿದ್ದನ್ನ 31 ವರ್ಷದ ಮೇಲೆ ನಿಮ್ಮ PI ಅವ್ರನ್ನ ಕರೆಸಿ ಒಂದೆರಡು ಮಾತಾಡ್ತೀರಿ, ಹೋಗ್ಬಿಡ್ತೀರಿ.
ಸರ್, ಅವ್ರಿಬ್ರನ್ನ ಇಲ್ಲೇ ಇದ್ದ ಸ್ಟೇಷನ್ ಒಳಗಡೆ ಇಬ್ಬರು ಅರೆಸ್ಟ್ ಮಾಡಿರಿ. ಹಂಗಂದ್ರೆ ಬೇರೆ ಸ್ಟೇಷನ್ ಒಳಗಡೆ LPC ಇಲ್ವಾ ಇಲ್ವಾ? ನಾ ಅದೇ ಕೇಳಿದೆ ಸರ್, ನಮ್ಮ ಸಂಘಟನೆ ಸಂಬಂಧಪಟ್ಟಂತ ಕೇಸುಗಳು ಬೇರೆ ಎಲ್ಲೂ ಇಲ್ವೇನು ಹೇಳಿ ನೋಡೋಣ.
ಸರ್, ಎರಡು ಆಪ್ರೇಷನ್ನಾಗ ಕೈಗೂ ಮತ್ತೆ ಎಲ್ಲ ಅಮೌಂಟ್ ಹಾಕಿ.
ಇಷ್ಟು ದಿನ ಮನ್ಯಾಗ ಇದ್ರಿ ಸರ್ ಅವ್ರು. ಈಗ 2 ದಿನ ಆಟೋ ತಂದಾರ, ಇದೊಂದ್ ಕೆಲಸ ಪಾಪ ಅವ್ರಿಗೆ.
ವಿರೋಧಿ ತಹಸೀಲ್ದಾರ್ಗೆ.